ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಈ ಒಂದು ವಿಜೃಂಭಣೆಯ ಒಂದು ಮೆರವಣಿಗೆಗೆ ಆಗಮಿಸಿದ ಎಲ್ಲ ವಿರೂಪಾಕ್ಷ ಗಾದ್ಗೇರಿ ಅವರು ಮತ್ತೆ ಸೋಮು ಪಾಟೀಲ್ ಅವರು, ರಜನೀಶ್ ವಾಲಿ ಅವರು, ಮತ್ತೆ ದೀಪಕ್ ವಾಲಿ ಅಣ್ಣನವರು ಹಾಗೂ ಬಸವರಾಜ್ ಧನೂರ್ ಅವರು ಹಾಗೂ ಗುರುನಾಥ್ ಕೊಳ್ಳೂರವರು ಹಾಗೂ ಮತ್ತೆ ನಗರಸಭೆ ಅಧ್ಯಕ್ಷರಾದ ಎಂ ಡಿ ಗೌಸ್ ಅವರು ಹಾಗೂ
ಸಹೋದರರಲ್ಲಿ ಕೈ ಮುಗಿದು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಇದು ಬಸವ ಜಯಂತಿ ಉತ್ಸವ. ಬಸವಣ್ಣನವರಿಗೆ ಗೌರವ ಕೊಟ್ಟು ಕೊಟ್ಟು ಬಂದ್ರೆ ಈ ಜಗತ್ತಿನ ಎಲ್ಲ ದಾರ್ಶನಿಕರಿಗೂ ಮತ್ತೆ ಎಲ್ಲ ಕಾಯಕ ಜೀವಿಗಳಿಗೂ ಅದು ಗೌರವ ಕೊಟ್ಟಂಗನೆ. ಅದಕ್ಕೆ ದಯವಿಟ್ಟು ನಾನೆಲ್ಲ ಡಿ ಜೆ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಕೇವಲ ವಚನಗಳನ್ನ ಬಿಟ್ಟು ಕೇವಲ ವಚನಗಳನ್ನ ಬಿಟ್ಟು ದಯವಿಟ್ಟು ಬೇರೆ ಯಾವುದೂ ಡಿ ಜೆಯಲ್ಲಿ ಹಾಡುಗಳನ್ನ ಹಾಡಬಾರ್ದು. ನಾನೆಲ್ಲ ಯುವಕರಲ್ಲೂ ಸಹ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಅವಕ್ಕೆಲ್ಲ ಬೇರೆ ಬಹಳಷ್ಟು ವೇದಿಕೆಗಳದಾವು, ಬಹಳಷ್ಟು ಮೆರವಣಿಗೆಗಳದಾವು, ಅಲ್ಲಿ ನಾವೆಲ್ಲ ಮಾಡೋಣ. ಇದು ಬಸವ ಜಯಂತಿ. ಈ ಜಗತ್ತಿನ ಶ್ರೇಷ್ಠ ಸಾಹಿತ್ಯ ಬಸವಣ್ಣ ಈ ಜಗತ್ತಿನ ಮಹಾಪ್ರವಾದಿ. ಹೀಗಾಗಿ ಅವರನ್ನ ಗೌರವಿಸಿದರೆ ಜಗತ್ತಿನ ಎಲ್ಲ ದಾರ್ಶನಿಕರು ನಾವು ಗೌರವ ಮಾಡಿದಂಗೆನೆ. ದಯವಿಟ್ಟು ತಾವೆಲ್ಲರೂ ಸಹ ಸಹಕರಿಸಬೇಕು ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭ ಮಾಡ್ಕೊಳ್ತಾ, ಆರಂಭದಲ್ಲಿ ಬಸವ ಧ್ವಜಾರೋಹಣ ಆಗುತ್ತೆ. ಅದಾದ ನಂತರ ಬಸವ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಈ ರ್ಯಾಲಿಗೆ ಚಾಲನೆ ನೀಡ್ತಾರೆ. ದಯವಿಟ್ಟು ಇಂದಿನ ಈ ಸಮಾರಂಭದ ಈ ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು ಮತ್ತು ಸಚಿವರಾಗಿರುವಂತಹ ರಹೀಂ ಖಾನ್ ಜಿ ಅವರು ಬಸವ ಧ್ವಜಾರೋಹಣವನ್ನ ಇಲ್ಲಿ ನಡೆಸ್ಕೊಡ್ಬೇಕು. ಪೂಜ್ಯ ಅಕ್ಕನವರು ಈ ಕಾರ್ಯಕ್ರಮ ನಡೆಸ್. ಭಕ್ತಿ ಭಂಡಾರಿ ಬಸವಣ್ಣನವರಿಗೆ, ಬಸವ ಜಯಂತಿ ಉತ್ಸವಕ್ಕೆ.
ಪೂಜಿಸುತ್ತ ಮಂಗಳಾರತಿಗಳನ್ನು ತೊಳಗಿ ಬೆಳಗುತ್ತಲೇ ನೋಡಯ್ಯ ಅಯ್ಯ, ಬೆಳಗುತ್ತಲೇರ್ದೆ ನೋಡಯ್ಯ. ಕಂಗಳ ನೋಟ ಕರುಣಿತ ಭಾವ ಹಿಂಗದ ಮೋಹ ತೆರೆಯಿಲ್ಲದಿದ್ದೆ ನೋಡಯ್ಯ, ಬೆಳಗುತ್ತಲೇರ್ದೆ ನೋಡಯ್ಯ. ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ, ನಿಮ್ಮ ನಗಲದ ಪೂಜೆ ಅನುವಾಯಿತನಗೆ. ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ, ನಿಮ್ಮ ನಗಲದ ಪೂಜೆ ಅನುವಾಯಿತನಗೆ, ಅನುವಾಯಿತನಗೆ, ಬೆಳಗುತ್ತಲೇರ್ದೆ ನೋಡಯ್ಯ. ಅಂಗೈಯೊಳಗಣ ಲಿಂಗವ ಪೂಜಿಸುತ್ತ ಮಂಗಳಾರತಿಗಳನ್ನು ತೊಳಗಿ ಬೆಳಗುತ್ತಲೇರ್ದೆ ನೋಡಯ್ಯ. ಅಯ್ಯ, ಬೆಳಗುತ್ತಲೇರ್ದೆ ನೋಡಯ್ಯ.
ಪೂಜ್ಯ ಅಮ್ಮನವರಿಗೆ ಮೂರ್ನಾಲ್ಕು ದಿವಸದಿಂದ ಸ್ವಲ್ಪ ತೊಂದರೆ ಇದೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು ನಮಃ. ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಗೆ ಕಾಲನನು ಭವಶೀಲಂ ಬಸವಂ ಜಂಗಮಲೋಲಂ ಬಸವ ರಕ್ಷಿಬಲ ಸಂಗಮ ಬಸವ ಬಸವನ ಮೂರ್ತಿ ಜ್ಞಾನಕ್ಕೆ ಮೂಲ, ಬಸವನ ಕೀರ್ತಿ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣಕ ಫಲಸಿದ್ಧ ಮಲ್ಲಿಕಾರ್ಜುನ.
ಬರ್ತ್ರೇನ ಒಂದಿನ ಬೀದರ್ಕ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು ನಮಃ. ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಗೆ ಕಾಲನನು ಭವಶೀಲಂ ಬಸವಂ ಜಂಗಮಲೋಲಂ ಬಸವ ರಕ್ಷಿಬಲ ಸಂಗಮ ಬಸವ ಬಸವನ ಮೂರ್ತಿ ಜ್ಞಾನಕ್ಕೆ ಮೂಲ, ಬಸವನ ಕೀರ್ತಿ ಜ್ಞಾನಕ್ಕೆ ಮೂಲ.